ಮಕ್ಕಳು, ಈ ವಿಶೇಷ ಚೇತನ ಮಕ್ಕಳಂತ ಹೇಳ್ತಾರಲ್ಲ, ಅವರ ಖುಷಿ ಇವತ್ತು ವರ್ಣಿಸಲು ಅಸಾಧ್ಯವಾದ ಆಗಿತ್ತು. ಆ ಮಕ್ಕಳ ಜೊತೆ ನಾವು ಕೂಡ ಇಂದು ಮಕ್ಕಳಾಗಿ ನಲಿದೆವು.
ಅದೇ ರೀತಿ ಈ ವಿಶೇಷ ಚೇತನ ಮಕ್ಕಳಿಗೆ ಏನು ಇಷ್ಟ ಆಗ್ತದೆ, ಏನು ಖುಷಿ ಆಗ್ತದೆ, ಏನು ಅವರಿಗೆ ಮನಸ್ಸಿಗೆ ಒಂದು ನಾಟುವಂಥ ಕಾರ್ಯಕ್ರಮ ಇದೆ, ಏನು ಅವರು ಇಷ್ಟಪಡ್ತಾರೆ ಅಂತಹ ಕಾರ್ಯಕ್ರಮವನ್ನು ಇವತ್ತು Costal Friends ಮಾಡಿದೆ. ನೀವು ನೋಡ್ಬೋದು, ಒಂದು ನಾಡಿನ ಕಲ್ಚರ್ ಆಗಿರುವಂತಹ ಆ ದಫ್ ಕಾರ್ಯಕ್ರಮ ಇರ್ಬೋದು. ನಾವು ನಮ್ಮ ಈ ಪ್ರೋಗ್ರಾಮನ್ನು ನಾವು ಫ್ಲಾಗ್ ಆಫ್ ಮಾಡುವ ಸಂದರ್ಭದಲ್ಲಿ ಆ ದಫ್ ಕಾರ್ಯಕ್ರಮವನ್ನು ಮಾಡಿದೆ. ಅದೇ ರೀತಿಯ ನಾಡಿನ ಕಲೆಯಾದಂತಹ ಪಿಲಿನಲಿಕೆಯನ್ನು ಕೂಡ ನಾವು ಅವರಿಗೆ ತೋರಿಸಿದ್ದೇವೆ. ಖಂಡಿತವಾಗಿಯೂ ಈ ಎರಡು ಒಂದು ಪ್ರದರ್ಶನವನ್ನು ಮಕ್ಕಳು ನೋಡಿ ಅಷ್ಟಿಷ್ಟೆಲ್ಲ ಖುಷಿ ಪಟ್ಟದ್ದು, ಅವರು ತುಂಬ ಖುಷಿ ಪಟ್ಟಿದ್ದಾರೆ. ಅದರ ಜೊತೆಗೆ ನಮಗೂ ತುಂಬ ಖುಷಿಯಾಗಿದೆ. ಆ ಮಕ್ಕಳಿಗೆ ಒಂದು ಸಣ್ಣ ಖುಷಿಯನ್ನು ಕೊಡುವುದು ನಮಗೆ ತುಂಬ, ನಮ್ಮ ಮನಸ್ಸಿಗೆ ತುಂಬ ಖುಷಿಯನ್ನು ಕೊಟ್ಟಿದೆ.
ಸಾಂತ್ವನದ ಸಂಚಾರ ಎಂಬುದು ಇದು ಸಂತೈಸುವ ಒಂದು ಕಾರ್ಯಕ್ರಮ ಅಲ್ಲ, ಇದು ಸಮಾನತೆಯನ್ನು ಸಾರುತ್ತಾ ಆ ಮೂಲಕ ನಾವು ದೈನಂದಿನ ಜೀವನದಲ್ಲಿ ಮಾಡಬಹುದಾದಂತಹ ಮನೋರಂಜನೆ, ನಮ್ಮ ಕಾರ್ಯಕ್ರಮ ಏನೆಲ್ಲ ಮಾಡುವಾಗ ಅವರನ್ನು ಜೊತೆಗೂಡಿ ಒಂದು ಸಮಾನತೆಯನ್ನು ಸಾರುತ್ತಾ ಜನರಿಗೆ ತಿಳಿಸುವ ಉದ್ದೇಶವಾಗಿತ್ತು.
There will be 101 organizations you can find in Mangaluru. Why Costal Friends Mangaluru? ನನ್ನ ಪ್ರಕಾರ ಯಾಕೆ ಡಿಫ್ರೆಂಟ್ ಅಂತ ಹೇಳಿದರೆ, ಒಂದು ಸೋಷಿಯಲ್ ಕಾಸನ್ನು ತುಂಬ ಅಚ್ಚುಕಟ್ಟಾಗಿ ಇಂಪ್ಲಿಮೆಂಟ್ ಮಾಡಿ, through that giving message to others, ಅಂಥ ಕಾರ್ಯಕ್ರಮವನ್ನು ನೀವು ಮಾಡಿ ಅನ್ನುವಂಥ ಒಂದು ಉತ್ತೇಜನ ಕೊಡುವಂಥ ಕಾರ್ಯಚಟುವಟಿಕೆಗಳನ್ನು ಮಾಡಿದ್ರಿಂದ ತುಂಬ ಆಕರ್ಷಿತನಾಗಿದೆ.
ನಾನು ಶರೀಫ್ ಅಬ್ಬಾಸ್ ವಲಾಲ್, Costal Friends Mangaluru ಇದರ ಅಧ್ಯಕ್ಷನಾಗಿದ್ದೇನೆ. ನಮ್ಮ ತಂಡ ಕಳೆದ 3 ವರ್ಷಗಳಿಂದ ನಡೆಸಿಕೊಂಡು ಬರುವಂತಹ ಸಾಂತ್ವನದ ಸಂಚಾರ, ಈ ಬಾರಿ ನಾವು ಅದಕ್ಕೆ ಸಾಂತ್ವನದ ಸಂಚಾರ 3.0 ಅಂತ ಹೆಸರಿಟ್ಟಿದ್ದೇವೆ. ಈ ಬಾರಿ ನಾವು ಆಯ್ದುಕೊಂಡದ್ದು ವಿಶೇಷ ಚೇತನ ಮಕ್ಕಳನ್ನು, ಅಂದರೆ ನಾವು ಸ್ಪೆಷಲ್ ಕಿಡ್ಸ್ ಅಂತ ಹೇಳ್ತಾರೆ. ನಾವು 2 ಸೆಂಟರ್ಗಳಿಂದ 90 ಸ್ಪೆಷಲ್ ಕಿಡ್ಸ್, ಅದೇ ರೀತಿ ನಮ್ಮ ಚಿರಪರಿಚಿತ ಕೆಲವು ಗೆಳೆಯರಿಂದ ಒಂದು 10 ಆಯ್ದ ಮಕ್ಕಳನ್ನು ನಾವು ಇವತ್ತು ಬೆಳಿಗ್ಗೆ ನಾವು ಅಲ್ಲಿ BMSಗೆ ಕರ್ಕೊಂಡು ಬಂದು ಎಂದಿನಂತೆ ಅಲ್ಲಿ ಉಪಹಾರದ ನಂತರ ಅದನ್ನು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಲಾಯಿತು. ಈ ಉದ್ಘಾಟನೆಗೆ ನಮ್ಮ ಮಾನ್ಯ ಸಭಾಧ್ಯಕ್ಷರಾದ UT Khader ಅವರು ಬಂದು ನೆರವೇರಿಸಿದರು. ಅಲ್ಲಿ ಮಕ್ಕಳಿಗೆ ಬೇಕಾದಂಥ ಮನೋರಂಜನೆ, ಈ ತುಳುನಾಡಿನ ಸಂಪ್ರದಾಯದಂತೆ ನಾವು ಪಿಲಿನಲಿಕೆ, ಅದೇ ರೀತಿ ದಫ್ ಕೂಡ ನಾವು ಇಟ್ಟಿದ್ದೆವು. ಅದರ ನಂತರ ಉದ್ಘಾಟನೆಗೊಂಡ ನಂತರ ಈ ಮಕ್ಕಳನ್ನು ನಾವು 4 ಬಸ್ಸುಗಳಲ್ಲಿ ಮತ್ತು ನಮ್ಮದೊಂದು 30-40ರ ತಂಡ, 2 ಆಂಬುಲೆನ್ಸ್ ಮತ್ತು ವೈದ್ಯರ ಜೊತೆಗೆ ನಾವು ಪಿಲಿಕುಳ ಕರೆದುಕೊಂಡು ಹೋದೆವು. ಅಲ್ಲಿ ಪ್ಲಾನಿಟೋರಿಯಂನಲ್ಲಿ ಮಕ್ಕಳಿಗೆ ಬೇಕಾದಂಥ ಮನೋರಂಜನೆಯನ್ನು ಒದಗಿಸಲಾಯಿತು. ಅದರ ನಂತರ ನಾವು ಪಿಲಿಕುಳ ಮೃಗಾಲಯ ತೋರಿಸಲಿಕ್ಕೆ ನಾವು ಕರ್ಕೊಂಡು ಹೋದೆವು. ಅದರ ನಂತರ ನಾವು ಮಧ್ಯಾಹ್ನ ಊಟದ ವ್ಯವಸ್ಥೆಯನ್ನು ಪಾಲೆಮಾರ್ ಜಪ್ಪು ಸಮೀಪ ಇರುವ ಪಾಲೆಮಾರ್ ಗ್ರೌಂಡ್ನಲ್ಲಿ ಆಯೋಜನೆ ಮಾಡಿದ್ದೆವು. ಅಲ್ಲಿ ಉಪಹಾರದ ನಂತರ ಮಕ್ಕಳಿಗೆ ಬೇಕಾದಂಥ ಮನೋರಂಜನೆ ಕಾರ್ಯಕ್ರಮ ಇರಲಿ, ಆಟೋಟ ಸ್ಪರ್ಧೆ ಆಗಿರಲಿ, ಅವರ ಮನಸ್ಸಿಗೆ ಮುದ ನೀಡುವಂತಹ, ಖುಷಿ ನೀಡುವಂತಹ ಅನೇಕ ಸೌಲಭ್ಯಗಳನ್ನು ನಾವು ಅಲ್ಲಿ ಒದಗಿಸಿಕೊಟ್ಟಿದ್ದೆವು. ಬಂದ ಮಕ್ಕಳು ಮತ್ತು ಈ ಮಕ್ಕಳ ಜೊತೆಗೆ ನಾವು 40ರಿಂದ 45 ಕೇರ್ ಟೇಕರ್ಸ್ ಮತ್ತು ಟೀಚರ್ ಮತ್ತು ನಮ್ಮ ತಂಡ ಎಲ್ಲರೂ ನಾವು ಆ ಪಾಲೆಮಾರ್ ಗಾರ್ಡನ್ನಲ್ಲಿ ಏನೆಲ್ಲ ಆಟೋಟ ಸ್ಪರ್ಧೆಗಳನ್ನು, ಇತರ ಮನೋರಂಜನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೆವು. ಇದರಿಂದ ಮಕ್ಕಳು ಬಹಳ ಸಂತಸಗೊಂಡಿದ್ದಾರೆ. ಅಲ್ಲ, ನಮ್ಮ ದೇವರ ಇಚ್ಛೆಯಂತೆ ನಮ್ಮ ಈ ಒಂದು ಕಾರ್ಯಕ್ರಮ ಪರಿಪೂರ್ಣಗೊಂಡಿತ್ತು. ಇದರ ಪೂರ್ಣ ಯಶಸ್ಸು ಇದಕ್ಕಾಗಿ ಹಗಲು ರಾತ್ರಿ ದುಡಿದಂಥ ನಮ್ಮ ಸಂಘಟನೆಯ 80 ಶಿಸ್ತಿನ ಸದಸ್ಯರಿದ್ದಾರೆ. ಅದೇ ರೀತಿ ತನು ಮನಗಳಿಂದ ಧನಗಳಿಂದ ಸಹಾಯ ಮಾಡಿದ ನಮ್ಮ ತಂಡದ ಸದಸ್ಯರು ಹಾಗೂ ನಮ್ಮ ಕೆಲವು ಹಿತೈಷಿಗಳು ಇದಕ್ಕಾಗಿ ನಮಗೆ ಬೆಂಬಲ ಸೂಚಿಸಿದ್ದಾರೆ. ಈ ಒಂದು ಬೆಂಬಲದಿಂದಾಗಿ ನಮ್ಮ ಇವತ್ತಿನ ಕಾರ್ಯಕ್ರಮ ಚೆನ್ನಾಗಿ ನಡೆಯಿತು. ಮಕ್ಕಳು, ಈ ವಿಶೇಷ ಚೇತನ ಮಕ್ಕಳಂತ ಹೇಳ್ತಾರಲ್ಲ, ಅವರ ಖುಷಿ ಇವತ್ತು ವರ್ಣಿಸಲು ಅಸಾಧ್ಯವಾದ ಆಗಿತ್ತು. ಪ್ರತಿಯೊಂದು ಹಂತಗಳಲ್ಲೂ ಅವರು ಎಂಜಾಯ್ಮೆಂಟ್ ಮಾಡಿದರು. ಯಾಕಂದರೆ ಅದರಲ್ಲಿ ಅನೇಕ ಮಕ್ಕಳು ಕೂಡ ಈ ಡ್ಯಾನ್ಸನ್ನು ಬಹಳವಾಗಿ ವಿಜೃಂಭಣೆ ಮಾಡಿದರು. ಪಿಲಿ ನಲಿಕೆಯ ಜೊತೆಗೂಡಿ ಪಿಲಿ ನಲಿಕೆಯವರೊಂದಿಗೆ ಸ್ಪರ್ಧಿಸುವಂತಹ ಒಂದು ಆಟವನ್ನು ಅವರು ಆಡಿದ್ದಾರೆ. ಮತ್ತು ಹೋದಲ್ಲೆಲ್ಲ ಪಿಲಿಕುಲಕ್ಕೆ ಕರ್ಕೊಂಡು ಹೋಗುವಾಗ ಅವರ ಹರ್ಷ ಮುಗಿಲು ಮುಟ್ಟಿತ್ತು. ಯಾಕಂದರೆ ಈ ಮಕ್ಕಳ ಜೊತೆ ನಾವು ಒಂದು ದಿನ ಎಲ್ಲರೂ ನಾವು ವಿವಿಧ ರಂಗಗಳಲ್ಲಿ ನಾವು ಕೆಲಸ ಮಾಡುವಂಥವ್ರು, ಅಧಿಕಾರಿ ವರ್ಗದಲ್ಲಿ ಎಲ್ಲರ ನಾವು ಒಂದು ಕುಟುಂಬದಂತೆ ಬೆಳೆಸಿಕೊಂಡು ಬಂದಂಥ ಈ ಒಂದು ಕೋಸ್ಟಲ್ ಫ್ರೆಂಡಿಗೆ ಇವತ್ತು ಎಲ್ಲರೂ ತಮ್ಮ ಕಾರ್ಯಕ್ರಮ ಇರಲಿ, ತಮ್ಮ ಫ್ಯಾಮಿಲಿ ಇರಲಿ, ಎಲ್ಲವನ್ನು ಬಿಟ್ಟು ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಆ ಮಕ್ಕಳ ಜೊತೆ ನಾವು ಕೂಡ ಇಂದು ಮಕ್ಕಳಾಗಿ ನಲಿದೆವು.
ನಾನು ಸಿರಾಜ್ ಪರ್ಲಡ್ಕ, Costal Friends Mangaluru ಇದರ ಸ್ಥಾಪಕ. ಈ ಒಂದು ಕಾರ್ಯಕ್ರಮದ ಮೂಲಕ ನಾವು ಸಾರುವ ಸಂದೇಶ ಏನೆಂದರೆ, ಸಾಂತ್ವನದ ಸಂಚಾರ ಎಂಬುದು ಇದು ಸಂತೈಸುವ ಒಂದು ಕಾರ್ಯಕ್ರಮ ಅಲ್ಲ, ಇದು ಸಮಾನತೆಯನ್ನು ಸಾರುತ್ತಾ ಆ ಮೂಲಕ ನಾವು ದೈನಂದಿನ ಜೀವನದಲ್ಲಿ ಮಾಡಬಹುದಾದಂತಹ ಮನೋರಂಜನೆ, ನಮ್ಮ ಕಾರ್ಯಕ್ರಮ ಏನೆಲ್ಲ ಮಾಡುವಾಗ ಅವರನ್ನು ಜೊತೆಗೂಡಿ ಒಂದು ಸಮಾನತೆಯನ್ನು ಸಾರುತ್ತಾ ಜನರಿಗೆ ತಿಳಿಸುವ ಉದ್ದೇಶವಾಗಿತ್ತು. ಅದೇ ರೀತಿ ನಮ್ಮ ಈ ಒಂದು ಕಾರ್ಯಕ್ರಮವು ನಿಮಗೆಲ್ಲರಿಗೂ ಮಾದರಿಯಾಗಿ ಸಾರ್ವಜನಿಕರು ತಮ್ಮ ತಮ್ಮ ಊರುಗಳಲ್ಲಿ ಇರುವಂತಹ ಇಂತಹ ವಿಶೇಷ ಚೇತನ ಮಕ್ಕಳು ಆಗಿರಲಿ, ಅನಾಥರಾಗಿರಲಿ, ರೋಗಿಗಳಾಗಿರಲಿ, ಇಂಥವರನ್ನು ಸಮಾನತೆಯೊಂದಿಗೆ ಸಂತೈಸುತ್ತಾ ಅವರೊಂದಿಗೆ ಮನೋರಂಜನೆಯ ಒಂದು ಏನು ಪರಿಸರವನ್ನು ಅವರಿಗೆ ನಿರ್ಮಾಣ ಮಾಡಿ ನೀವು ಕೂಡ ಅವರನ್ನು ಕೂಡ ನಿಮ್ಮ ಜೊತೆ ಸೇರಿಸಬೇಕು ಎಂಬುದೇ ನಮ್ಮ ಉದ್ದೇಶ. ಧನ್ಯವಾದಗಳು. ಇದೇ ರೀತಿ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಗಿಯುವುದಿಲ್ಲ. ನಾವು ವರ್ಷಂಪ್ರತಿ ಯಾವುದಾದರೂ ಒಂದೊಂದು ಇಂತಹ ವಿಶೇಷ ಕಾರ್ಯಕ್ರಮವನ್ನು ಮಾಡುವ ಯೋಜನೆಯನ್ನು ಇಟ್ಟುಕೊಂಡಿದೆ. ಅದೇ ರೀತಿ ಊರಿನಲ್ಲಿ ಇರುವಂತಹ ಹಿರಿಯ ನಾಗರಿಕರನ್ನು ಕೂಡ ಒಂದು ಒಟ್ಟುಗೂಡಿಸಿ ಸೇರಿಸಿ ಒಂದು ಕಾರ್ಯಕ್ರಮ ಮಾಡುವ ಯೋಜನೆ ಇದೆ. ಅದೇ ರೀತಿ ಇಂತಹ ವಿಕಲಚೇತನ ಇರಲಿ, ವಿಶೇಷ ಚೇತನ ಮಕ್ಕಳಾಗಿರಲಿ, ಅಂತಹವರನ್ನು ಚಳಿಗಾಲದ ಅಧಿವೇಶನಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಚಳಿಗಾಲ ಅಧಿವೇಶನದಲ್ಲಿ ಕರೆದುಕೊಂಡು ಹೋಗಿ ಅಲ್ಲಿ ಅಧಿವೇಶನ ತೋರಿಸುವ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡುವ ಉದ್ದೇಶವನ್ನು ನಾವು ಹೊಂದಿರುತ್ತೇವೆ.
ಹಾಯ್, ಹಲೋ, ನಮಸ್ತೆ. ನಾನು ಮುನ್ನಾ ಕಮರಡಿ, Costal Friends ಸಂಸ್ಥೆಯ ಉಪಾಧ್ಯಕ್ಷನಾಗಿದ್ದೇನೆ. ಅದೇ ರೀತಿ ಈ ಸಾಂತ್ವನದ ಸಂಚಾರ 3.0 ಕಾರ್ಯಕ್ರಮದ ಒಂದು ಕನ್ವೀನರ್ ಕೂಡ ನಾನಾಗಿದ್ದೇನೆ. ನಮ್ಮ ಈ ಒಂದು ಕಾನ್ಸೆಪ್ಟ್ ಏನಂತ ಹೇಳಿದರೆ, ಈ Costal Friends ತಂಡ ಸಾಂತ್ವನದ ಸಂಚಾರ ಅಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಿದೆ. ಇದು ಯಾಕೆ ಮಾಡ್ತಾ ಇದೆ ಅಂತ ಹೇಳಿದರೆ, ಇದೊಂದು ಮಾದರಿ ಕಾರ್ಯಕ್ರಮ. ಇದು ನಮ್ಮದೊಂದು ಉದ್ದೇಶ ಏನಂತ ಹೇಳಿದರೆ, ನಾವು ಈ ಒಂದು ಕಾರ್ಯಕ್ರಮವನ್ನು ಒಂದು ಮಾಡೆಲ್ ಥರ ಮಾಡಿ ಸಮಾಜಕ್ಕೆ ತೋರಿಸ್ತಾ ಇದ್ದೇವೆ. ಇದೇ ರೀತಿ ನೀವು ನಿಮ್ಮ ಊರಿನಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ, ನಿಮ್ಮ ರಾಜ್ಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನೀವು ಮಾಡ್ತಾ ಹೋಗಬೇಕು. ನೋಡಿ, ಸಾಂತ್ವನದ ಸಂಚಾರ ಒಂದು ಯಾವುದು ಬೆಡ್ ರಿಡನ್ ಜನರೊಟ್ಟಿಗೆ ಇತ್ತು. ಅದೇ ರೀತಿ ಈ ಒಂದು 10 ವರ್ಷ 20 ವರ್ಷ ಮಲಗಿದಲ್ಲಿ ಇದ್ದವರನ್ನು ಒಂದು ದಿವಸದ ಕಾರ್ಯಕ್ರಮಕ್ಕೆ ನಾವು ತಗೊಂಡು ಹೋಗಿ ಇಡೀ ಊರನ್ನು ತೋರಿಸಿ ತಿರುಗಿಸಿ ಎಲ್ಲ ಅವರಿಗೆ ಒಂದು ಖುಷಿಯನ್ನು ಕೊಟ್ಟಿದ್ದೇವೆ. ಇದು ಮಾಡುವ ಉದ್ದೇಶ ಏನಂತ ಹೇಳಿದರೆ, ಇದೊಂದು ಮಾದರಿ ಕಾರ್ಯಕ್ರಮ. ನಿಮ್ಮ ಊರಿನಲ್ಲಿ ಕೂಡ ಇಂತಹ ವ್ಯಕ್ತಿಗಳು ಇರಬಹುದು, ಅವರನ್ನು ಕೂಡ ನೀವು ಇದೇ ರೀತಿ ನೀವು ಕರ್ಕೊಂಡು ಹೋಗಬೇಕು, ಇದೇ ರೀತಿ ನೀವು ತೋರಿಸಬೇಕು. ಅದರ ನಂತರ ನಾವು ಅನಾಥ ಮಕ್ಕಳೊಂದಿಗೆ ಒಂದು ದಿನ ಕೋಸ್ಟಲ್ ಇದು ಸಾಂತ್ವನ ಸಂಚಾರ ಭಾಗ 2 ಅನಾಥ ಮಕ್ಕಳೊಂದಿಗೆ ಒಂದು ದಿನ ಇತ್ತು. ಅದು ಕೂಡ ಅದೇ ರೀತಿ ನಿಮ್ಮ ಊರಿನಲ್ಲಿ ಇರುವಂತಹ, ನಿಮ್ಮ ನೆರೆಹೊರೆಯಲ್ಲಿ ಇರುವಂತಹ ಅನಾಥ ಮಕ್ಕಳನ್ನು ನೀವು ನಿಮ್ಮ ಮಕ್ಕಳನ್ನು ಯಾವ ರೀತಿ ಮಾಲ್ಗಳಿಗೆ, ಯಾವ ರೀತಿ ನೀವು ಪಾರ್ಕಿಗೆ, ಝೂಗೆ, ದೊಡ್ಡ ಹೋಟೆಲ್ಗೆ ಕರ್ಕೊಂಡು ಹೋಗ್ತೀರಾ, ಅದೇ ರೀತಿ ನಿಮ್ಮ ಊರಿನಲ್ಲಿರುವಂತಹ ಅನಾಥ ಮಕ್ಕಳನ್ನು ಕೂಡ ನೀವು ಈ ಒಂದು ಕಾರ್ಯಕ್ರಮ, ಇಂಥ ಒಂದು ಕಾರ್ಯಕ್ರಮಕ್ಕೆ ನೀವು ಕರ್ಕೊಂಡು ಹೋಗಬೇಕು ಅಂತ ಒಂದು ಮಾದರಿ ಕಾರ್ಯಕ್ರಮ ಕೊಟ್ಟಿದ್ದೆ. ಅದೇ ರೀತಿ ನೀವು ನೋಡ್ತಾ ಇದ್ದೀರಾ, ಇವತ್ತು ನೀವು ನೋಡ್ತಾ ಇರುವುದು ವಿಶೇಷ ಚೇತನ ಮಕ್ಕಳೊಂದಿಗೆ ಒಂದು ದಿನ ಕಾರ್ಯಕ್ರಮ ನಾವು ಮಾಡಿದ್ದೇವೆ. ಇದರಲ್ಲಿ ಕೂಡ ಹಾಗೆ ನಾವು ವಿಶೇಷ ಚೇತನ ಮಕ್ಕಳನ್ನು ಒಂದು ಸುಮಾರು 100ರ ಹತ್ತಿರದ ಮಕ್ಕಳನ್ನು ನಾವು ಮಂಗಳೂರಿನಾದ್ಯಂತ ಪಿಲಿಕುಲ, ಅದೇ ರೀತಿ ಅವರಿಗೆ ಬೇಕಾದಂತಹ ಹೋಟೆಲ್, ಅದೇ ರೀತಿಯಾದಂತಹ ಎಲ್ಲ ಕಾರ್ಯಕ್ರಮವನ್ನು ನಾವು ಮಾಡಿ ತೋರಿಸ್ತಾ ಇದ್ದೇವೆ. ಅವರಿಗೆ ಬೇಕಾದಂತಹ ಅವರು ಯಾವ ರೀತಿ ಈ Costal Friends ಇದೆ ಏನಿದೆ, ಒಂದು ಯಾವುದಾದ್ರೂ ಒಂದು ಕಾರ್ಯಕ್ರಮ ಮಾಡುವುದಾದರೆ ಅದರ ಒಂದು ಪೂರ್ವ ತಯಾರಿನ ಒಂದು ತಿಂಗಳಿಂದ ಮುಂಚೆ ಮಾಡ್ತಾ ಇದೆ. ಯಾವುದೇ ಒಂದು ಕಾರ್ಯಕ್ರಮ ಮಾಡೋದಾದರೆ ಅವರಿಗೆ ಏನು ಬೇಕು, ಏನು ಆಗುವುದಿಲ್ಲ, ಏನು ಕೊಡಬೇಕು, ಏನು ಕೊಡಬಾರ್ದು, ಇದನ್ನೆಲ್ಲ ಸ್ಟಡಿ ಮಾಡಿಕೊಂಡು ಒಂದು ನಮ್ಮ ತಂಡ, ಈ ಕೋಸ್ಟಲ್ ಫ್ರೆಂಡ್ಸ್ನ ತಂಡ ಒಂದು ಕಾರ್ಯಕ್ರಮವನ್ನು ಮಾಡ್ತದೆ. ಅದೇ ರೀತಿ ಈ ವಿಶೇಷ ಚೇತನ ಮಕ್ಕಳಿಗೆ ಏನು ಇಷ್ಟ ಆಗ್ತದೆ, ಏನು ಖುಷಿ ಆಗ್ತದೆ, ಏನು ಅವರಿಗೆ ಮನಸ್ಸಿಗೆ ಒಂದು ನಾಟುವಂಥ ಕಾರ್ಯಕ್ರಮ ಇದೆ, ಏನು ಅವರು ಇಷ್ಟಪಡ್ತಾರೆ ಅಂತಹ ಕಾರ್ಯಕ್ರಮವನ್ನು ಇವತ್ತು Costal Friends ಮಾಡಿದೆ. ನೀವು ನೋಡ್ಬೋದು, ಒಂದು ನಾಡಿನ ಕಲ್ಚರ್ ಆಗಿರುವಂತಹ ಆ ದಫ್ ಕಾರ್ಯಕ್ರಮ ಇರ್ಬೋದು. ನಾವು ನಮ್ಮ ಈ ಪ್ರೋಗ್ರಾಮನ್ನು ನಾವು ಫ್ಲಾಗ್ ಆಫ್ ಮಾಡುವ ಸಂದರ್ಭದಲ್ಲಿ ಆ ದಫ್ ಕಾರ್ಯಕ್ರಮವನ್ನು ಮಾಡಿದೆ. ಅದೇ ರೀತಿಯ ನಾಡಿನ ಕಲೆಯಾದಂತಹ ಪಿಲಿನಲಿಕೆಯನ್ನು ಕೂಡ ನಾವು ಅವರಿಗೆ ತೋರಿಸಿದ್ದೇವೆ. ಖಂಡಿತವಾಗಿಯೂ ಈ ಎರಡು ಒಂದು ಪ್ರದರ್ಶನವನ್ನು ಮಕ್ಕಳು ನೋಡಿ ಅಷ್ಟಿಷ್ಟೆಲ್ಲ ಖುಷಿ ಪಟ್ಟದ್ದು, ಅವರು ತುಂಬ ಖುಷಿ ಪಟ್ಟಿದ್ದಾರೆ. ಅದರ ಜೊತೆಗೆ ನಮಗೂ ತುಂಬ ಖುಷಿಯಾಗಿದೆ. ಆ ಮಕ್ಕಳಿಗೆ ಒಂದು ಸಣ್ಣ ಖುಷಿಯನ್ನು ಕೊಡುವುದು ನಮಗೆ ತುಂಬ, ನಮ್ಮ ಮನಸ್ಸಿಗೆ ತುಂಬ ಖುಷಿಯನ್ನು ಕೊಟ್ಟಿದೆ. Very good. ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನೀವೆಲ್ಲರೂ ನಮ್ಮ ಜೊತೆ ಸೇರಿದ್ದೀರಾ. ಇನ್ನೂ ಕೂಡ ಮುಂದೆ ನಾವು 4 ಆಗ್ಬೋದು, 5 ಆಗ್ಬೋದು, ಸಾಂತ್ವನ ಸಂಚಾರ ಮುಂದೆಗೆ ಒಳ್ಳೆ ಒಳ್ಳೆ ಐಡಿಯಾ ಜೊತೆಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ನಿಮ್ಮ ಸಪೋರ್ಟ್ ಮುಂದೆ ಹೇಗಿತ್ತು, ಈಗ ಹೇಗಿದೆ, ಇನ್ನೂ ಕೂಡ ಹಾಗೆ ಇರಬೇಕು ಅಂತ ನಾವು ಕೇಳಿಕೊಳ್ತಾ ಇದ್ದೇವೆ. ಧನ್ಯವಾದಗಳು. Costal Friends ಜೊತೆಗೆ ನಿಮ್ಮ ಪ್ರೀತಿ ಯಾವಾಗಲೂ ಇರಲಿ. ಧನ್ಯವಾದ.
ಮುಖ್ಯವಾಗಿ ಹೇಳಬೇಕಾದ್ರೆ ಈ Costal Friends Mangalore ಏನಿದೆ, ಕಳೆದ 2 ವರ್ಷಗಳಿಂದ ಇವರ ಚಟುವಟಿಕೆಗಳನ್ನ ನಾನು ಗಮನಿಸ್ತಾನೆ ಇದ್ದೇನೆ. ಒಂದನೇದಾಗಿ ಆರಂಭದಲ್ಲಿ ಇವರು ಏನು ಬೆಡ್ ರಿಡನ್ ಪೇಷಂಟ್ಸ್ ಏನಿದ್ರು ಅವರೊಂದಿಗೆ ನಡೆಸಿದಂಥ ಕಾರ್ಯಕ್ರಮ ಅದು. ಲಾಸ್ಟ್ ಇಯರ್ ಏನು ಅನಾಥ ಮಕ್ಕಳಿದ್ರು ಅವರೊಂದಿಗೆ ಕಾರ್ಯಕ್ರಮ ಇದು. It was all inspiring kind of ಇದಿದೆ. ಅಂದರೆ there will be 101 organizations you can find in Mangaluru. Why Costal Friends Mangaluru? ನನ್ನ ಪ್ರಕಾರ ಯಾಕೆ ಡಿಫ್ರೆಂಟ್ ಅಂತ ಹೇಳಿದರೆ, ಒಂದು ಸೋಷಿಯಲ್ ಕಾಸನ್ನು ತುಂಬ ಅಚ್ಚುಕಟ್ಟಾಗಿ ಇಂಪ್ಲಿಮೆಂಟ್ ಮಾಡಿ through that giving message to others, ಅಂಥ ಕಾರ್ಯಕ್ರಮವನ್ನು ನೀವು ಮಾಡಿ ಅನ್ನುವಂಥ ಒಂದು ಉತ್ತೇಜನ ಕೊಡುವಂಥ ಕಾರ್ಯಚಟುವಟಿಕೆಗಳನ್ನು ಮಾಡಿದ್ರಿಂದ ತುಂಬ ಆಕರ್ಷಿತನಾಗಿದೆ. ಸೊ this time ಏನು ಅಂತ ಹೇಳಿದರೆ, ಕಾರ್ಯಕ್ರಮದ ಬಗ್ಗೆ ಒಬ್ಬ ಔಟ್ಸೈಡರ್ ಆಗಿ ನನಗೇನು ಕುತೂಹಲ ಇತ್ತು ಅಂತ ಹೇಳಿದರೆ, let me be a part of it, physically ಈ ಕಾರ್ಯಕ್ರಮದ ಒಂದು ಫೀಲ್ ತಗೊಳ್ಳೋಣ ಅಂತ ಹೇಳಿ ನನ್ನ ಪಾಡಿಗೆ ನಾನೇ ಯೋಜನೆ ಹಾಕ್ಕೊಂಡು ಯಾರನ್ನೂ ಸಂಪರ್ಕ ಮಾಡದೆ ನೀವು ಎಲ್ಲಿ ಕಾರ್ಯಚಟುವಟಿಕೆಗಳನ್ನು ಈ Costal Friends ಅವ್ರು ಮಾಡ್ತಾ ಇದ್ದಾರೆ ಅಲ್ಲಿ ನನ್ನದೇ ಇದರಲ್ಲಿ ನಾನು ವಿಸಿಟ್ ಮಾಡ್ತಾ ಇದ್ದೇನೆ. ಸೊ ನನಗೆ ಈ ಮಕ್ಕಳ ಜೊತೆ ಕಾರ್ಯಕ್ರಮ ನಮ್ಮ ಏನು ಮಂಗಳೂರಿನ ಕುಂಟಿಕಾನ ಭಾಗದಲ್ಲಾಯಿತು, ಅಲ್ಲೂ ಕೂಡ ಅಬ್ಸರ್ವ್ ಮಾಡಿದೆ. They are all very thrilled. ಇಂತಹ ಕಾರ್ಯಕ್ರಮದಲ್ಲಿ ಒಬ್ಬ ಮಗುವನ್ನು, ಅದರಲ್ಲೂ ಕೂಡ ಡಿಸೇಬಲ್ಡ್ ಚೈಲ್ಡ್, ಅವರ ಮನದಾಳದಲ್ಲಿ ಅವರಿಗೆ ಸಿಗದಂತಹ ಒಂದು ವಿಶೇಷ ಅನುಭವವನ್ನು ನೀಡ್ತಾ ಇದ್ದಾರೆ. That feel, that ಒಬ್ಬ ವ್ಯಕ್ತಿಗೆ, ಅದರಲ್ಲೂ ಅಂಥ ಮಕ್ಕಳಿಗೆ the experience that you gonna give one single particular day matters a lot ಅಂತ ನನಗೆ ಅನಿಸುತ್ತೆ. ಆ ನಿಟ್ಟಿನಲ್ಲಿ Costal Friends Mangaluru ತುಂಬ ಉತ್ತಮ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಕ್ಯೂರಿಯಾಸಿಟಿ ಏನಪ್ಪ ಅಂದರೆ, 3 ವಿಶೇಷ ಸೆಗ್ಮೆಂಟನ್ನು ಟಚ್ ಮಾಡಿದ್ದೀರಾ. What next, next year ಯಾವ ಇನ್ನೊಂದು ಮೇಘಲೆಯನ್ನು ಅಥವಾ ಇನ್ನೊಂದು ಸೊಸೈಟಿಯಲ್ಲಿರುವಂಥ ಮತ್ತೊಂದು ಸೆಕ್ಟರನ್ನು ಟಚ್ ಮಾಡ್ತಾರೆ ಅನ್ನೋ ಕುತೂಹಲ ಇದೆ. ಖಂಡಿತ Costal Friends ಇದೇ ಥರ ಮುಂದುವರಿಯಲಿ, ಈ ಎಲ್ಲ ಕಾರ್ಯಚಟುವಟಿಕೆಗಳು ಖಂಡಿತ ಎಲ್ಲರಿಗೂ ಪ್ರೇರಣೆ ಆಗಲಿ ಅಂತ ಹೇಳ್ತಾ, ಒಬ್ಬ ಹಿತೈಷಿಯಾಗಿ hats off Costal Friends Mangaluru, keep your good work, go ahead, thank you. ನಂದು ತನ್ಸೀಫ್ BM ಅಂತ ಹೇಳಿ.